ಚಪಾತಿ ಆಂಟಿ, ಚಪಾತಿ ಆಂಟಿ. ಓ ಏನ ಗುಂಡಮ್ಮ, ಬತ್ತಾ ನೀಡು. ಏನೇ ಇವತ್ತು ನಿಮ್ಮ ಅಮ್ಮನ ಜೊತೆಗೆ ಇತ್ತಕ್ಕ ಒಲ್ಲೇನೆ? ಹೋಗ್ಲಿಲ್ಲ ನಾನು ಸ್ಕೂಲ್ಗೆ. ಹ್ಮ್ ಮನೆಯಲ್ಲ ಇರ್ತೀನಿ ಆಟ ಆಡ್ಕೊಂಡು. ಎಂತ ಇದ್ರ ಇದು? ಹ್ಮ್ ನಮ್ಮಮ್ಮ ಅನ್ನ ಮಾಡಿಕ್ಕಿದಾರೆ, ಸಾರ್ ಕೊಡ್ಬೇಕಂತೆ ನೀವು. ಹೌದಾ? ಸರಿ ಬಿಡು, ಕೊಚ್ಚಿನಿ. ಒಬ್ಳೆ ಏನ್ ಮಾಡ್ತಿ ಇತ್ತಳ್ಕೊಳ್ಳಿ? ಹೋಗಲ್ಲ, ನಾನು ಮನೆಯಲ್ಲ ಇರ್ತೀನಿ. ಕಾಡುನಿ ಅಕ್ಕ ಸ್ಕೂಲ್ಗೆ ಹೋದ್ಲ? ಹ್ಞೂ, ಹೋಲ ಅವಳು. ಓಲು ಇತ್ತಳ್ಕ ಓಲು. ಹ್ಞೂ, ಚಾರ್ ಕೊಡಂತಿ. ಹ್ಞೂ, ಕೊಚ್ಚಿನಿರು.
ಲೇ ಸರಸ್ವತಿ,
ಏನಮ್ಮ ಜಯಮ್ಮ?
ಲೇ ನನ್ನ ಮೊಮ್ಮಗನ್ ನೋಡ್ದೇನೆ?
ಇಲ್ಲ, ಬಂದಿಲ್ಲ.
ಏನ್ ಗುಂಡಮ್ಮ, ಏನ ಮಾಡ್ತಾ ಇದೀಯಾ?
ಏನು ಇಲ್ಲ ಜಯಮ್ಮಜ್ಜಿ, ಸಾರು ಇಸ್ಕೊಂಡು ಹೋಗಕ್ಕ ಬಂದಿದ್ದೀನಿ.
ಹಾ, ಈಸ್ಕೊಳಕ್ ಈಸ್ಕೊಳಕ್ ತಿನ್ನೋಗು. ಅಲ್ಲೆಲ್ಲ ಎತ್ತೋಗ್ಬಿಟ್ನಲ್ಲ ಇವನ. ಅವಳೆ ನಮ್ಮ ರೋಜ ಹೇಳ್ ಕಳ್ಸಿದ್ಲು, ಕಳ್ಸಮ್ಮ ಅವನ ಅಂಗನವಾಡಿಕ ಅಂತ. ನಾನು ಅವನ ಬಾನುಗನ್ ಕರ್ಕೊಂಡು ಹೋಗ ಅಂತ ಹೇಳ್ಬಿಟ್ಟು ಅವ್ರ ಮಂತೆ ಕಳ್ಸಿದ್ರೆ ಪತ್ತನೇ ಇಲ್ಲ ನೋಡು, ಅಂಗನವಾಡಿಯಾಗೂ ಇಲ್ಲ, ಎಲ್ಲೂ ಇಲ್ಲ.
ಅಯ್ಯ, ಅಲ್ಲೇ ತಡ ನಮ್ ಗೊಡ್ಸಿ ಚೋಡ್ ಮನೆ ಹತ್ರ.
ನೋಡ್ತೀನಿ ತಡಿ, ಹೋಗಿ ಏನ್ ಮಾಡ್ತಾವ್ರ.
ಕೊಡು ಸರಸ್ವತಿ ಆಂಟಿ, ಕೊಚ್ಚಿನಿಡೆ. ಅಲ್ಲಿ ಹೋಗ್ರಿ, ನೀರ್ ಹತ್ತ ನೀರ್ ಹಾಕಿತೆ ಬರ್ತೀನಿ. ಹ್ಮ್.
ಲೇ ಸರಸ್ವತಿ, ಸರಸ್ವತಿ,
ಏನಮ್ಮ, ಬಾಯ್ಲೆ ಯಾಕ?
ಲೇ ಕಾಸು ಕಟ್ಬಿಟ್ಟು ಬಂದೇನೆ ಬ್ಯಾಂಕ್ಗ?
ಇಲ್ಲ ಹೋಗು, ನಗು ಕೊರಿಲ್ಲ ತಾತ. ಹ್ಮ್ ಬೈನು ನಗು. ಇವಾಗ ನಮ್ಮ ಮನೆಗೆ ತಾತ ತಕೊಂಬಂದು ತಾತ ಮಾಡೋರು ಯಾಳವಳೆ, ನನ್ನ ಹತ್ರ ಇಲ್ಲ ತಂದುತ್ತು ಅಂತ ಬೈನು. ಹ್ಮ್ ನಿಂತ್ಕೊಳಕ ಜಾಗ ಇಲ್ಲ. ಹ್ಮ್ ಅಲ್ಲಿ ತಾತ ತಕೊಂಬಂದಿಡ ತಿರ್ಗ ಅದಕ್ಕೆ ತಾತ ತೆತ್ತುತ್ತಾ ಇಡ್ಬೇಕು, ಎಲ್ಲಿಂದ ತಂದು ತೆತ್ತಳಿ ಅಂತ ಬೈಯೋಣ ನನ್ನನ್ನು. ಅದಕ್ಕೆ ನಂಗೆ ಕಲ್ಲಿಡ ಆಗೋಗುತ್ತೆ.
ನಿನ್ನ ಹತ್ರ ಇಲ್ಲೇನೆ ಕಾಸುಗಳು?
ಇಲ್ಲ ತಾತ ನನ್ನ ಹತ್ರ.
ಅಯ್ಯೋ, ಆ ಅಪ್ಪನ ಕಡೆ ನನ್ನ ಫೋನ್ ನಂಬರ್ ಕೊಟ್ಬಿಟ್ಟಿದ್ಯಾ? ನಾನು ಫೋನ್ ಮಾಡಿದ್ನ?
ಹ್ಞೂ, ನೀನ್ ತೆತ್ತಲ್ಲ ಅನ್ನಡ ಇನ್ಯಾಕಮ್ಮ ನಂಬರ್ ತೋರು, ಆ ಅಮ್ಮನ ಫೋನ್ ಮಾಡ್ತೀನಿ ಅಂತ ಹೇಳ. ಫೋನ್ ಮಾಡಿದ್ನಾ?
ಹ್ಞೂ, ಮಾಡಿದ್ನು.
ನಮ್ಮನೆಗ ಬೇರೆ ಅನ್ನಿರು. ಹ್ಞೂ.
ಎಲ್ಲ ಕೊಳ್ಳೆ, ಹತ್ತು ಸಾವಿರ ಇದ್ರೆ ಕೊಡೆ, ಕೊಡ್ತೀನಿ. ಇಪ್ಪತ್ತು ಲಕ್ಷ ಬಂದಿದ ತಕ್ಷಣ ನಿಂಗೆ ಹತ್ತು ಸಾವಿರ ಕೊಟ್ಬಿಡ್ತೀನಿ, ಕೊಡುವ.
ಇವಾಗ ನಿನ್ನ ಹತ್ರ ಇಲ್ಲ ತಾತು?
ಇಲ್ಲ ಸರಸ್ವತಿ, ಮೂವತ್ತು ಸಾವಿರ ಆಗಲೇ ಹತ್ತು ಇನ್ನು ಇಪ್ಪತ್ತು ಸಾವಿರ ಖಾಲಿತಾ ಇದ್ದೀನಿ.
ಇವಾಗ ನಿನ್ನ ಹತ್ರ ಮೂವತ್ತು ಸಾವಿರ ಆತೇನಾ?
ಹ್ಞೂನೇ, ಇನ್ನು ಇಪ್ಪತ್ತು ಸಾವಿರ ಅಡ್ಜಸ್ಟ್ ಮಾಡಿ ಐವತ್ತು ಸಾವಿರ ಕಟ್ಬಿಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಬತ್ತೀನಿ, ನೋಡ್ತಾ ಇರ. ಆಮೇಲೆ ನನ್ನ ದರ್ಬಾರ್ ಏನಂತ.
ಹ್ಞೂ, ತಡಿ, ಕೊಚ್ಚಿನ್ ಬಿರು.
ಇನ್ನು ಹತ್ತು ಸಾವಿರಕ್ಕೆ ಇನ್ನು ಐದು ಸಾವಿರ ಹಾಕ್ಬಿಟ್ಟು ಹದಿನೈದು ಸಾವಿರ ಕೊಡ್ತೀನಿ, ಆಯ್ತಾ?
ನೀನು ಐದು ಸಾವಿರ ಏನು ಹಾಕರ? ಹಾಂ, ನಾನು ಹತ್ತು ಸಾವಿರ ನಾಕ ಕೊತ್ತಿರು, ಆತಾ?
ಹ್ಞೂ ಸರಿ, ಕೊಡು ನಡಿ. ಏನ ಗುಂಡಮ್ಮ, ಇವತ್ತು ಸ್ಕೂಲ್ಗೆ ಹೋಗಿಲ್ಲೇನೆ?
ಇಲ್ಲ ಅಜ್ಜಿ, ಹೋಗಿಲ್ಲ.
ಅಜ್ಜಿನ ನಾನು ನಿಂಕ?
ಹ್ಞೂ ಅಜ್ಜಿ.
ಅಯ್ಯೋ ನೀನು ಬಾಯ್ಕ ಹೋಗಿ ಇಟ್ಟಾಕ. ಏನಕ್ಕೆ ಇವಳು ಇಲ್ಲಿ ಬಂದಿರೋದು?
ಸಾರ್ ಬೇಕಾಗಿತ್ತು ಅಜ್ಜಿ, ಅದಕ್ಕೆ ಬಂದಿದ್ದೀನಿ.
ಲೈ, ನೀನು ನಡಿಯ ಬಿರಿನಾ, ಬ್ಯಾಂಕ್ ಹೋಗ್ಬಿಟ್ಟು ಬರೋಬಕ್ಕೆ ಟೈಮ್ ಆಗುತ್ತದೆ.
ಹ್ಞೂ ನಡಮ್ಮ, ಹತ್ತು ಸಾವಿರ ನಂಗೆ ಕೊತ್ತಿರಕ್ಕ.
ಕೊಡ್ತೀನಿ ನಡಿಯೇ, ಎತ್ತೆ ಎತ್ಕೊಂಡು ಹೋಗಲ್ಲ ನೀನು ಹತ್ತು ಸಾವಿರನ.
ಸರಿ ಬಾ. ಬಾಳ ಈ ತಾತ ದುಡ್ಡು ಆಡೋಬಿಟ್ಟದಲ್ಲ. ಹ್ಞೂ ಮುಲ್ಲಿ, ತಾತ ದುಡ್ಡು ಇಟ್ಟು ಕೊತ್ತಾಳ ನಾವು ಅತ್ತೆ. ಬಾಳಿಗೆ ಉತ್ತಿ ಉತ್ತಿ ನಂಗೆ ಕೈ ನೋಯ್ಕಂತಪ್ಪ. ಹ್ಞೂ, ದಿನ ಅದೊಂದು ಉತ್ತಿ ಅದೊಂದು ತಾತನ. ಹ್ಞೂ, ಉತ್ತೇಕು ಇಲ್ಲಾಂದ್ರೆ ಊಟ ಅಮ್ಮನ. ಹ್ಮ್ ನಮ್ಮ ಗಡಿಗ ಏಳನಂದ್ರೆ ಒಯ್ಯಬಿಟ್ಟಿನಿ, ಯಾರು ಇಲ್ಲಿಲ್ಲಾಗ ಅಂತ ಹೇಳ್ತಾಳೆ. ಅದಕ್ಕೆ ನಂಗೆ ತಿದಿಲು ಮುಲ್ಲೆ. ಅಯ್ಯೋ, ಅವಳ ಮಕ ಮುತ್ತೋಗ ಹೇಳು. ಅವಳಿಗೆ ಬಡ ಬಡ ನೋಗ ಬನ್ನಿ, ತಾತ ತಿತ್ಕೊಂಡು ಹೋಗ. ಅವಳ ಬಾಯಾಗ ಉಳುಗಲು ಬೀಳ, ಅವಳ ಬಾಯಾಗ ಮೊನ್ನಾಕ, ಅವಳ ಕಡಿನಾಗ ತುತ್ತ. ಅವಳಿಗೇನ ಬಂದಿರೋದು ಬಡ ಬಡ ನೋಗ ಬಾಳು. ಅದೇ ಅದೇ, ಅವಳಿಗೆ ಬಡ ಬಡ ನೋಗ ಬನ್ನಿ ಹೋಗ. ಹ್ಮ್ ಗುತ್ತು ಮುಲ್ಲೆ ಹೋನ. ಹ್ಞೂ, ಗೂತನಪ್ಪ ಗೂತನ.
ಲೇ ಮುರಳಿ, ಮುರಳಿ,
ಆ,
ಎಲ್ಲಿದ್ಯಪ್ಪ?
ಇಲ್ಲಿದ್ದೀನಿ ಬಾ.
ಲೇ, ಇದ್ಯಾಕ ಇಲ್ಲಿ ಕಸ ಗುಡಿಸ್ತಾ ಇದೆಯಾ? ಹಾ, ಏನ್ ಮಾಡ್ತಾ ಇರೋದು ನೀನು ಇವ್ರ ಮನೆಗ?
ಕಥ ಗುತ್ತಾ ಇದ್ನೆ ದಯಾಮಕ್ಕೆ, ಕಥ ಗುತ್ತಾ ಇದ್ನ ನಾನು.
ಇವ್ರ ಮನೆಗೆ ಯಾಕೆ ಕಸ ಗುಡಿಸ್ಬೇಕು ನೀನು? ಬಿಸಾಕತ್ತ ಬರ್ತೇನಾ? ಯಾವಳ ಎದ್ದಳು ಕಿತ್ತೋದಳ ಅವಳ ಮಕ್ಕಳನ್ನ ಎಕಡಾಕ್ತ ಕಿತ್ತೋದ್ ಮಕ್ಕಳ ಬೆಂಕಿಕ್ಕ. ಯಾವಳ ಹೇಳ್ ನೀನ್ ಕಸ ಗುಡ್ಸು ಅಂತ? ಅವಳ ಮಕ್ಕಳನ್ನ ಎಕಡಾಕ್ತ ಯಾವಳ ಅವಳ ಬೋಸುಡಿ? ನನ್ನ ಮೊಮ್ಮಗನ ಕೈಲಿ ಪರ್ಕೆ ಕೊಟ್ಟಿರೋಳು ಕಿತ್ತೋದಳು. ಯಾವಳ ಅವಳು ಹಂಗೆ ಮಾತಾಡ್ತಾವಳೆ? ಲೇ ಬಾನ, ಯಾರ ಅದು?
ದಯಾಮನ ಮುಲ್ಲೆಯವರ ಅಜ್ಜಿ.
ಮೌ, ಯಾಕಮ್ಮ ಯಾಕ ಕುಡ್ಬಿಟ್ಟು ಬಂದು ಹಿಂಗೆ ಕೂತ್ಕಿರ್ತಾ ಇದೆಯಾ? ಯಾವಳ ಕುಡ್ಬಿಟ್ಟು ಬಂದಿರಲ್ಲ ಬೋಸುಡಿ? ಯಾವಳ ಕುಡ್ಬಿಟ್ಟು ಬಂದಿರಲ್ಲ? ನನ್ನ ಮೊಮ್ಮಗನ ಕೈಗೆ ಯಾಕೆ ನೀನು ಕಸ ಗುಡಿಸ್ತಾ ಇರೋದು? ಏನೇ ನನ್ನ ಮೊಮ್ಮಗನ ಗಾಚಾರ? ಏನು ಗಾಚಾರ ಅಂತ ನಿನ್ನ ಮನೆ ಬಾಕಲ್ ಕಸ ಗುಡ್ಸಂತ ಗಾಚಾರ ನನ್ನ ಮೊಮ್ಮಗನ್ಕೇನೋ? ಮೌ, ಪರ್ಕೆಗಳಲ್ಲಿ ಬಿದ್ದಿದ್ರೆ ಎತ್ತಿ ಗುಡಿಸ್ತಾ ಇರೋದು ಅವರು. ನಾನೆಲ್ಲ ಹೇಳಿದ್ದು ಗುಡ್ಸು ಅಂತ, ಹೌದೇನಾ? ಹಾ.
ಇಲ್ಲ ಅಜ್ಜಿ, ಆಯಮ್ಮನ ಹೇಳಿರೋದು ನಂಗ ಗೂತು ಅಂತ. ಗೂತಿಲ್ಲ ಅಂದ್ರೆ ನಿಮ್ಮ ಮನೆಗೆ ತತ್ತಲ್ಲ, ನಾನು ಕತ್ತಾಕ್ತೀನಿ ಇಲ್ಲೇ ಕಮ್ಮಕ ಅಂತ ಹೇಳಿಲು. ಹ್ಮ್ ಒಯ್ತೀನಿ ನಿನ್ನ ಗಾಯ ಆಗ್ತಿದ್ದಂಗೆ ಅಂತ ಹೇಳಿಲ್ಲ ಅತ್ತೆ. ಅದಕ್ಕೆ ತೂತ ನಾನು. ಪಾಪ ಬಾನುನು ಅತ್ತೆ ತೂತ ಅನ್ನೋರು. ಹ್ಞೂ, ಆಯಮ್ಮನ ಹೇಳಿರೋದು ಅತ್ತೆ. ಒಯ್ಯೋಲಿ ನನ್ನ ಪಾಳಿಗೆಲ್ಲ ಉಚ್ಚಿ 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 ನಂಗೆ ಕೈಯೆಲ್ಲ ನೋಯಕೊಂಬಿಟ್ಟು. ಬಾನುಗುನ್ನ ಕರ್ಕೊ ಹೋಗೋಣ ಅಂತ ಹೇಳಿ ನಮ್ಮ ಅಮ್ಮನ ಹೇಳಿಲ್ಲ ಕಾಲು. ಬಾನುಗುನ್ನ ಇಚ್ಚಿಲ್ಗ ಕರ್ಕೊಂಬ, ಇವತ್ತು ಕೇಸರಿ ಬಾತು ಮಾಡ್ತೀನಿ, ತಿನ್ನಿರಿ ಇಬ್ರು ಅಂತ ಬನ್ನಿ ನಾನು. ಒಯ್ಯೋ ಒಯ್ಯೋ ಕೂತಲ್ಲ ನನ್ನ ಅಜ್ಜಿ.
ಅಯ್ಯೋ, ಇವನು ಮಗು ಅಲ್ಲ, ಇವನು ಬೋಳಿ ಮಗನು ಇವನು. ಹ್ಞೂ, ಕಿತ್ತೋದ್ ನನ್ನ ಸೌತಿ. ನನ್ನ ಮೊಮ್ಮಗನ್ನ ಒಯ್ಯಷ್ಟು ಧೈರ್ಯ ಬಂತೇನೆ ನಿಂಕ? ದುಡ್ಡು ದಿಮಾಕು ಇದ್ರೆ ನಿನ್ನ ಮನೆಗೆ ಇಕ್ಕಳೆ, ನನಗೆ ಬೇಕಾಗಿಲ್ಲ. ನನ್ನ ಮೊಮ್ಮಗನ್ನ ಯಾಕೆ ಒಯ್ದೆ? ಹಾಂ, ಯಾಕೆ ಒಯ್ದೆ ನನ್ನ ಮೊಮ್ಮಗನ್ನ? ನಿನ್ನ ಮನೆಗೆ ಬಂದು ಕೆಲಸ ಮಾಡೋಂಥ ಪರಿಸ್ಥಿತಿ ಏನೇ ಅದೇ ನಂಗೆ ನನ್ನ ಮೊಮ್ಮಗನ್ಕ? ಲೇ ನಡಿಯ ನಮ್ಮ ಮನೆಗೆ, ಅವನು ಹುಚ್ಚಕ ಎತ್ತಿಸ್ತೀನಿ ನಿನ್ ಕೈಯಾಗ. ಮೌ, ಬಾಯಿ ಮುಚ್ಚಬೇಕು, ಜಾಸ್ತಿ ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಯಾರು ಒಯ್ದಿರೋದು ನಿನ್ನ ಮೊಮ್ಮಗನ್ನ? ಯಾರಮ್ಮ ಒಯ್ದಿರೋದು? ಅವ್ನು ಸಕಲ ಕಲ ಒಲ್ಲೊಬ್ಬನವನು ಏನು ನಾಟಕ ಆಡ್ತಾನೆ ನೋಡು, ಗಿಲೀಟ್ ನನ್ನ ಮಗನ. ಮುಚ್ಚಬೇಕಕ್ಕಮ್ಮ ಬಾಯ್ನೋ, ತೆಗ್ದಿದ್ದೆ ಅಂದ್ರೆ ಸಿಗಲ್ ತೋರಣ ಕಟ್ಬಿಡ್ತೀನಿ. ನಿಮ್ಮ ಮಾವನ್ ಕೇಳ್ತೀನಿ ರೇ, ಯಾರ ಮನ್ಗೆ ಯಾರು ಹೋಗಲ್ಲ ನಿಮ್ಮ ಮಕ್ಕಳು. ಇವಾಗ ನಿಮ್ಮ ಮನೆಗೆ ನಿಮ್ಮ ಮಗು ಬರ್ತದೆ, ನಿಮ್ಮ ಮಗು ಕೈಗೆ ಹಂಗೆ ಕೆಲಸ ಮಾಡಿಸ್ತೀನಿ ನಾನು, ಮಾಡಿಸ್ತೀನಿ ನಾನು.
ಬಾನು ಪಡಿಕೆ ಗೊತ್ತಾತು. ಹ್ಮ್.
ಇದನ್ನಿಷ್ಟಕ್ಕೆ ಬಿಡ್ತೀನಿ ಅನ್ಕೊಂಬಿಡಲೇ ಚಿತ್ರಂಗಿ. ನೀನು ಎಂತ ಊರ್ ಚಿತ್ರಂಗಿ ಅಂತ ನನಗೆ ಕೇಳಿದೆ ನೀನು? ಹಾ, ನಿಮ್ಮ ಅತ್ತೆ ನಿಮ್ಮ ಮಾವನ ಹತ್ರ ಇಕ್ಕ, ನನ್ನ ಹತ್ರ ಇಕ್ಕೊಂಬೇಡ. ಕಟ್ ಮಾಡ್ಬಿಡ್ತೀನಿ ಬಾಲಾನ, ಬಾಲ ಕಟ್ ಮಾಡಿ ಸುಣ್ಣ ಹಾಕ್ಬಿಡ್ತೀನಿ. ಚಿತ್ರಂಗಿ ಮುಂದೆ ತಂದು ಕಿತ್ತು ಅದನ್ನ ಸೌತಿ. ನನ್ನ ಮಗು ಕೈ ಕೆಲಸ ಮಾಡಿಸ್ತಾ ಇದೀಯಾ? ನಾವೇ ತಿಂದಿದ್ದು ತಟ್ಟೆ ಕೂಡ ಎಸಲ್ಲ, ಮಗು ಕೈ ನೋಯ್ತದಂತ ಪಾತ್ರೆ ಉಗ್ಸಿದೆ ಅಂತ. ಎಷ್ಟೇ ನಿಂಕ ದುರಂಕಾರ, ಎಷ್ಟೆಲ್ಲಿ ದುರಂಕಾರ ನಿಂಕ. ಬರ್ಲಿಲ್ಲ ನಿಮ್ಮ ಅತ್ತೆ, ನಿಮ್ಮ ಅತ್ತೆ ಬರ್ಲಿ. ಈ ಮಾತು ನಿಮ್ಮ ಅತ್ತೆ ಮುಂದೆ ಹೇಳಿಲ್ಲ ಅಂತಂದ್ರೆ ನಾನು ಜಯಮ್ಮನೇ ಅಲ್ಲಲೇ ಚಿತ್ರಂಗಿ, ಜಯಮ್ಮನೇ ಅಲ್ಲ. ಬರ್ಲಿ ನಿಮ್ಮ ಅತ್ತೆ. ಏನು ಯಾರ ಮನೆಗೆ ಯಾರು ಹೋಗಲ್ಲ? ಹಾ, ನೀನ್ ದುಡ್ಡಿದ್ರೆ ನಿನ್ನ ಹತ್ರ ಇರ್ತದೆ, ನೀನ್ ಸಾವುಕಾರ್ತನ ಇದ್ರೆ ನಿನ್ನ ಹತ್ರ ಇರ್ತದೆ, ನಮ್ಮನೆ ಗಂಟ ಬರ್ತದ? ನಮ್ಗೆ ಕೊಡ್ತೀರಾ ನೀವು? ನನ್ನ ಮಗು ಕೂಗಕ್ ಬಂದ್ರೆ ಅವ್ರ ಅಮ್ಮನಿಗೆ ಸ್ಕೂಲ್ ಟೈಮ್ ಆಗೋಗಿತ್ತು, ಅದಕ್ಕೆ ಎಲ್ಲ ಮಕ್ಕಳನ್ನು ಕೂಕ್ಕೊಂಡ್ ಬನ್ನೋ ಅವನು. ಇಲ್ಲಿಗೆ ಬಂದ್ರೆ ನೀನ್ ನೋಡಿದ್ರೆ ಈ ಕೆಲಸ ಇಕ್ಕಿದ್ಯಾ ನನ್ನ ಮಗುಕ? ಓ ಜಯಮ್ಮ, ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ಪರ್ಕೆ ಸೇವೆ ಮಾಡ್ಬಿಡ್ತೀನಿ. ಏನೇ ಅಂದೆ ಸುಪನಾತಿ? ಏನಂದೆ? ನನ್ನನ್ನ ಪರ್ಕೆ ಹಾಕ್ತೀನಿ ಅಂತೀಯಾ?
ನೆಗಿ ನೆಗಿ ಬಾನು ನೆಗಿ ನೀನ. ಹ್ಮ್ ಅಂದೆ.
ನನ್ನನ್ನೇ ಅಂತೀನಿ ನಮ್ಮನೆ ಹತ್ರಕ್ಕೆ ಬಂದು ಬೀದಿ ಬಿಕಾರಿ ನನ್ನನ್ನೇ ನನ್ನನ್ನೇ ವಯಸ್ಸಿದ್ದೀರಿಯನ? ಓ ಜಯಮ್ಮ, ನಾನು ಚಿಕ್ಕ ವಯಸ್ಸಿನಾಗೆ ಕರಾಟೆ ಕಲ್ತಿದ್ದೀನಿ. ಸುಮ್ಮನೆ ಇದ್ದೋ ಸರಿ, ಇಲ್ಲ ಅಂತಂದ್ರೆ ನಿನ್ನ ಏನು ಮಾಡ್ತೀನೋ ನೋಡ್ತಾ ಇರುವ. ನಂಗೆ ಬುದ್ಧಿ ಬರಕ್ ಮುಂಚೆನೆ ಗಡಿ ಗಡಿ ಮನೆಗೆ ಪೈಲ್ವಾನ್ ಆಗಿದ್ದವಳು ನಾನು. ಹಾ, ನನ್ನ ಹತ್ರ ನಿನ್ ರೂಪೇನೆ ಚಿತ್ರಂಗಿ? ನನ್ನ ಮೊಮ್ಮಗನೇ ನಿಮ್ಮ ಮನೆ ಕೆಲಸ ಮಾಡೋ ಆಳು ಅನ್ಕೊಂಡಿದ್ದೀನಿ. ಜಯಮ್ಮ, ಸುಮ್ಮನೆ ಮನೆಗೆ ಹೊರಟೋಗ್ಬಿಡ್ಬೇಕು ನೀನು. ನಾನು ಯಾಕೆ ಹೋಗ್ಲಿ? ನಿಮ್ಮ ಅತ್ತೆ ನಿಮ್ಮ ಮಾವನ್ ಬರೋವರೆಗೂ ನಾನು ಇಲ್ಲಿಂದ ಕಟ್ಟಲ್ಲ. ನ್ಯಾಯ ಕೇಳ್ತೀನಿ ನಿಮ್ಮ ಮಾವನ ಹತ್ರ. ಸರಿನೇನಪ್ಪ ಇದು ಮಾಡ್ತಾ ಇರೋದು, ನಿನ್ ಸೊಸೆ ಕಿತ್ತೋದಳು ಅಂತ. ಬಿಡಲ್ಲ ನಿನ್ನ ಇವತ್ತು, ಬಿಡಲ್ಲ.
ಹಾಕು ಹಾಕು ಅಜ್ಜಿ, ಹಾಕು, ಇನ್ನ ಹಾಕು, ಇನ್ನ ಹಾಕು, ಇನ್ನ ಹಾಕಕ್ಕ ಯಮ್ಮಂತ ತಡಿಯಾಗ ಹಾಕಕ್ಕೆ ಹೋಗುದಲ್ಲ ನಾನು ಪಾತ್ರೆ ಉಜ್ಜು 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 ಅಂತ. ಹ್ಮ್ ಹಾಕು, ತಡಿಯಾಗ ಹಾಕು. ನಾನು ನೋಡ್ತಾ ಇದ್ದೀನಿ, ಅಲ್ಲಿ ನಿಂತ್ಕೊಂಡು ಬೀರಿ ಕುಡಿತಾಳೆ ಬೀರಿ.
ಅಯ್ಯೋ ಶಾನ್ ಬೋಗುರ್ಕಿ ಅಂತ ಲೋಪರ್ ಸೊಸೆ ಸಿಕ್ಬಿಟ್ಟವಳು. ಬಿಡಿ ಕೂದ್ಲೇನ ಇವಳು?
ಹ್ಞೂ, ಬೀರಿ ಕುಡಿಯವಳೆ ನೋಟ್ ಬೀರಿಗಳು ಅಲ್ಲೆಲ್ಲ ಆಯ್ಸ್ಕೊಂಡ್ ಬಂದಿತ್ತ ಪಂಡಿತ್ರ ಅಂದಿತ್ತವ ಬೀರಿ ಕುಡಿತಾ ಇಲ್ಲ.
ಥೂ ದರಿದ್ರ ಮುಂಡೆ.
ಹಾಕು, ಹಾಕು, ಬಿರಿ ಹಾಕು ಅಜ್ಜಿ, ಅದೇ ಅಜ್ಜಿ, ಹಾಕು ಹಾಕು. ಗಾಯ ಆಗ್ದಿದ್ದಂಗೆ ಒರೆ ಅಜ್ಜಿ, ಗಾಯ ಆಗ್ಬಿಟ್ರೆ ಗೊತ್ತಾಗ್ತದೆ ಎಲ್ಲಾರ್ಗೂನು. ಹ್ಮ್.
ಹೌದೇನಾ ಮುಳ್ಳೆ? ಹಂಗಂತ ಕೈ ತಿರ್ಸ್ಬಿಡ್ಲೇನಾ?
ತಿರ್ಕು ತಿರ್ಕು. ಹ್ಞೂ, ನೊತ್ತಂತ ತಿತ್ತಳಪ್ಪ. ಸಂಬಳ ಎಲ್ಲಾರ್ಗೂ ಕೇಳ್ಬೇಕು, ಮೂಳೆ ನೊತ್ತನ್ನೋದು. ಹಂಗೆ ತಿತ್ತ ಅವಳ್ಕ.
ತಿರ್ಗಿಸ್ತೀನಿರ ತಿರುಗಿಸ್ತೀನಿರೋ, ಇವಳನ್ನಂತೂ ಇವತ್ತು ಸುಮ್ಮನೆ ಬಿಡಲ್ಲ.
ಇದೇನ ಮೇಲಕ್ಕೆ ಹೊತ್ತೋಗ್ತಾಳೆ ಬಾನು? ಏನೋ ಮುಳ್ಳೆ ಅದು ನಂಗೆ ತಿಳಿತಾ ಇಲ್ಲ, ಏನು ತೋಯಿರೋದು?
ಯಾವ ಹೂ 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 ಯಾವ ಹೂ ತುಚ್ಕಾ.
ಅಯ್ಯೋ ಜಯಮತಿ ಎದ್ದೇಳು ಎದ್ದೇಳು, ಜಯಮತಿ ಎದ್ದೇಳು, ಜಯಮತಿ ಎದ್ದೇಳು, ಜಯಮತಿ ಎದ್ದೇಳು ಎದ್ದೇಳು, ತೋತೋಗ್ಬಿಟ್ಟ ನೀನು. ನೀನ್ ತೋತೋಗ್ಬಿಟ್ಟು ಗೆಲ್ಲಕ್ ನೀನು ಅಲ್ಲೇನಾ ಮುಳ್ಳಿ? ಹ್ಞೂ, ನಮ್ಮ ಅಜ್ಜಿ ಅನ್ಕೊಂಡೆ ಏನು? ಅದೇ ಎದ್ದೇಳು ಎದ್ದೇಳು, ಬಿಡೋರು ಇವ್ನ, ಈ ಬಿಡೋರು, ಉರಿ ಉರಿ. ಎದ್ದೇಳು ಜಯಮತಿ, ಎದ್ದೇಳು ಜಯಮತಿ, ಎದ್ದೇಳು, ಜಯ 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 ದೆಂಗನ್ನು ನಾಕೆತೋ. ಅಜ್ಜಿ ಎದ್ದೇಳು
ಇಲ್ಲ ಇಲ್ಲ ಮುರಳಿ, ಇವಳನ್ನಂತೂ ಸುಮ್ಮನೆ ಬಿಡಲ್ಲ ಲೇ, ಬಿಡಲ್ಲ ಮುರಳಿ. ಇವಳನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ದೇನ ಇವತ್ತು? ಇವಳು ತೋಲ್ ತೆಗಿಯ ತೆಗಿತೀನೋ?
ಅಜ್ಜಿ, ಒಯ್ಯ ಒಯ್ಯ, ಚೆನ್ನಾ ಒಯ್ಯ ಇವನ್ನ.
ಲೇ ಲೇ ಬಾನು, ಇವಳನ್ನ ಕರ್ಕೊಂಬಂದು ನನ್ನನ್ನು ವಹಿಸ್ತಾ ಇದ್ದೀರೇನು? ಏ, ಅವ್ರು ವಯಸ್ಸದಲ್ಲೇ ನಿಮ್ಮ ಮಾವನು ನಿಮ್ಮ ಮತ್ತೆ ಬರ್ಲಿನೇ. ನಿನ್ನ ಬಂಡವಾಳ ಬಯಲು ಮಾಡ್ತೀನಿ ನಾನು. ನನ್ನ ಮಗು ಬಂದ್ರೆ ನೀನು ಮನೆ ಹಾಳು ಅನ್ಕೊಂಡು ಅವನ ಕೈ ಕೆಲಸ ಮಾಡಿಸ್ತೀನಿ. ಸುಪ್ನಾತಿ, ನಿನ್ನಂತೂ ಇವತ್ತು ಸುಮ್ಮನೆ ಬಿಡಲ್ಲ.
ಅಜ್ಜಿ ಎದ್ದೇಳು, ಅಜ್ಜಿ ಎದ್ದೇಳು ಅಜ್ಜಿ.
ಎದ್ದೇಳ್ತೀನಿ ರಾ, ಎದ್ದೇಳ್ತೀನಿ.
ಬಾಣ ಏಳು ಏಳು, ದೇಮ ಎದ್ದೇಳು, ದೇಮ ಎದ್ದೇಳು, ದೇಮ ಎದ್ದೇಳು, ದೇಮ ನಿನ್ ತೋಟತ್ತಿದ್ದು, ಎದ್ದೇಳು ಎದ್ದೇಳು.
ನನ್ನ ನನ್ನೇ ಹೋಯ್ತೀನಿ.
ಅಯ್ಯಯ್ಯ.
ಮುಂದುವರಿಯುವುದು.